ಎಲ್ಲರಿಗೂ ನಮಸ್ಕಾರ. All friends ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕದಂಬರ ಬಗ್ಗೆ ಚರ್ಚೆ ಮಾಡೋಣ. ಕದಂಬರಲ್ಲಿ ಮಯೂರವರ್ಮನ ಬಗ್ಗೆ ಚರ್ಚೆ ಮಾಡೋಣ. ಅದಕ್ಕೂ ಮೊದಲಾಗಿ ನನ್ನ ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಆದಷ್ಟು ಶೇರ್ ಮಾಡಿ ಮತ್ತು ನಿಮ್ಮ ಈ ವಿಡಿಯೋದ ಕೊನೆಯಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. PCPSIಗೆ ಕೇಳಲಾದ ಕೆಲವು ಪ್ರಶ್ನೆಗಳಲ್ಲಿ ಕದಂಬರ ಬಗ್ಗೆಯೂ ಮೋಸ್ಟ್ ಇಂಪಾರ್ಟೆಂಟಾಗಿ ಕೇಳೋ ಸಾಧ್ಯತೆ ಹೆಚ್ಚಾಗಿ ಕಂಡುಬರ್ತದೆ. ಆ ಕಾರಣಕ್ಕಾಗಿ ಇವತ್ತು ಕದಂಬರ ಬಗ್ಗೆ ಕ್ಲಾಸ್ ಮಾಡ್ತಾ ಇದ್ದೇನೆ. ಈ ಕದಂಬರು 345ರಿಂದ 540ರವರೆಗೆ ಇವರ ಆಳ್ವಿಕೆ ಕಂಡುಬರ್ತದೆ. ಕದಂಬರ ಸ್ಥಾಪಕ ಮಯೂರವರ್ಮ, ಇವನ ಮೂಲ ಹೆಸರು ಮಯೂರ ಶರ್ಮ ಅಂತ ಹೇಳ್ತೀವಿ. ಮಯೂರವರ್ಮನು, ಓಕೆನಾ? ಕದಂಬರ ಸ್ಥಾಪಕ ಮಯೂರವರ್ಮ, ಇವನ ನಿಜವಾದ ಹೆಸರು ಮಯೂರ ಶರ್ಮ ಅಂತ ಹೇಳಿದ್ವಿ. ಕದಂಬರ ರಾಜಧಾನಿ ಯಾವುದಪ್ಪ ಅಂತಂದ್ರೆ ಬನವಾಸಿ ಅಂತ ಹೇಳ್ತೀವಿ. ಈ ಬನವಾಸಿ ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿರುವ ಸಿರಸಿಯಲ್ಲಿ ವರದಾ ನದಿ ಐತಿ. ಆ ನದಿಯಲ್ಲಿ ಬಲದಂಡೆಯ ಅಥವಾ ಎಡದಂಡೆಯ ಅಂತಂದಾಗ ಎಡದಂಡೆಯ ಮೇಲೆ ಈ ರಾಜಧಾನಿ ಕಂಡು ಬರುತ್ತೆ. ಈ ರಾಜಧಾನಿ, ಓಕೆನಾ, ಬನವಾಸಿ. ಅದೇ ರೀತಿಯಾಗಿ ಇವರ ಎರಡನೆಯ ರಾಜಧಾನಿ ಹಲಸಿ ಅಂತ ಹೇಳ್ತೀವಿ. ಇದು ಬೆಳಗಾವಿ ಜಿಲ್ಲೆಯಲ್ಲಿ ಕಂಡು ಬರ್ತದ. ಅದೇ ರೀತಿಯಾಗಿ ಇವರ ರಾಜ್ಯ ಲಾಂಛನ ಯಾವುದಪ್ಪ ಅಂತಂದ್ರೆ ಸಿಂಹ ಆಗಿರ್ತದ. ಇವರ ಧ್ವಜ ವಾನರ ಧ್ವಜ ಆಗಿರ್ತದ. ಇವರು ಅನುಸರಿಸುವ ಧರ್ಮ ಯಾವುದು ಅಂತ ಕೇಳಿದಪ್ಪ ಅಂತಂದ್ರೆ ಇವರು ಅನುಸರಿಸುವ ಧರ್ಮ ವೈದಿಕ ಧರ್ಮ. ಇವರ ಮನೆದೇವರು ಬನವಾಸಿಯ ಮಧುಕೇಶ್ವರ ಅಂತ ಹೇಳ್ತೀವಿ. ಅದೇ ರೀತಿಯಾಗಿ ಇವರ ಮೊದಲ ರಾಜ ಅಂದ್ರೆ ಕದಂಬರ ಮೊದಲ ರಾಜ ಯಾರಪ್ಪ ಅಂತಂದ್ರೆ ಮಯೂರವರ್ಮ. ಕದಂಬರ ಕೊನೆಯ ರಾಜ ಯಾರಪ್ಪ ಅಂತ ಕೇಳಿದಪ್ಪ, ಕೊನೆಯ ದೊರೆಯ ಯಾರಪ್ಪ ಅಂತಂದ್ರೆ ಎರಡನೇ ಕೃಷ್ಣವರ್ಮ ಅಂತ ಹೇಳ್ಬೇಕಾಗ್ತದೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡೋದಾದ್ರೆ ನಾವು ಪಂಗಡ, ಕದಂಬರು ಯಾವ ಪಂಗಡಕ್ಕೆ ಸೇರಿದ ಕ್ವಶನ್ ಆಗುತ್ತಾ, ಕ್ವಶನ್ ಆಗ್ಯದ, ಓಕೆನಾ? ಹರಿಪುರ ಅಂತ ಹೇಳ್ಬೇಕಾಗ್ತದೆ, ಓಕೆನಾ? ಇವರ ಪಂಗಡ ಹರಿಪುತ್ರ ಅಂತ ಹೇಳ್ತೀವಿ. ಕದಂಬರ ಆಡಳಿತ ಭಾಷೆ ಕನ್ನಡ ಮತ್ತು ಪ್ರಾಕೃತ ಭಾಷೆ ಆಗಿರ್ತದ. ಕರ್ನಾಟಕವನ್ನಾಳಿದ ಮೊಟ್ಟ ಮೊದಲ ರಾಜಮನೆತನ ಯಾವುದಪ್ಪ ಅಂತಂದ್ರೆ ಮೌರ್ಯರ ಮನೆತನ ಅಥವಾ ಕರ್ನಾಟಕವನ್ನಾಳಿದ ಮೊಟ್ಟ ಮೊದಲ ಕನ್ನಡದ ದೊರೆ ಯಾರಪ್ಪ ಅಂತ ಕೇಳಿದ್ರೆ ಮಯೂರವರ್ಮ ಅಂತ ಹೇಳ್ತೀವಿ ನಾವು, ಓಕೆನಾ? ಕದಂಬರು ಕರ್ನಾಟಕವನ್ನು 3 ಶತಮಾನಗಳ ಕಾಲ ಆಳ್ವಿಕೆ ಮಾಡಿದರು. ಬೆಳಗಾವಿ, ಉತ್ತರ ಕನ್ನಡ, ಉಡುಪಿ ದಕ್ಷಿಣ ಕನ್ನಡ, ಧಾರವಾಡ, ಶಿವಮೊಗ್ಗ, ಹಾಸನ, ಚಿತ್ರದುರ್ಗಗಳನ್ನು ಆಳ್ವಿಕೆ ಮಾಡಿದರು. ಇಟಲಿಯ ಪ್ರವಾಸಿಗನಾದ ಟಾಲೆಮಿಯು ಭಾರತಕ್ಕೆ ಪ್ರವಾಸಕ್ಕಾಗಿ ಬಂದಾಗ ಕರ್ನಾಟಕದ ಬನವಾಸಿಗೆ ಭೇಟಿ ನೀಡ್ತಾನ. ಭೇಟಿ ನೀಡಿದಾಗ ಇಲ್ಲಿನ ಸೌಂದರ್ಯವನ್ನು ಕಂಡು ಮನಸೋತನ. ಮನಸೋತ ಕೇಶಿ ತನ್ನ ಗ್ರಂಥವಾದ ಜಿಯೋಗ್ರಾಫಿಕದಲ್ಲಿ ಬನವಾಸಿಯನ್ನ ಜಾಂಟಿಯನ್ ಅಂತೇಳಿ ಉಲ್ಲೇಖ ಮಾಡ್ಯಾನ. ಇದು ಎಕ್ಸಾಮ್ ಪರ್ಪೋಸಲ್ಲಿ ಇಂಪಾರ್ಟೆಂಟ್ ಆಗ್ತದೆ. ಚೀನಿ ಯಾತ್ರಿಕನಾದ ಉಹ್ಯನ್ ಸ್ಯಾಂಗ್ ಇವನು ಕರ್ನಾಟಕದ ಬನವಾಸಿಗೆ ಭೇಟಿ ನೀಡಿದಾಗ ಇವನು ತನ್ನ ಗ್ರಂಥವಾದ ಸಿಯುಕೆಯಲ್ಲಿ ಬನವಾಸಿಯನ್ನು ಕೊಂಕಣಪುರ ಅಂತೇಳಿ ಉಲ್ಲೇಖ ಮಾಡ್ಯಾನ. ಅದೇ ರೀತಿಯಾಗಿ ರಾಮಾಯಣದಲ್ಲಿ ಬನವಾಸಿಯನ್ನ ವೈಜಯಂತಿಪುರ ಅಂತೇಳಿ ಉಲ್ಲೇಖಿಸಲಾಗಿದೆ. ರಾಮಾಯಣದಲ್ಲಿ ಬನವಾಸಿಯನ್ನ ವೈಜಯಂತಿಪುರ ಅಂತೇಳಿ ಉಲ್ಲೇಖಿಸಲಾಗಿದೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡೋದಾದ್ರೆ ಕದಂಬರದ ಮೂಲ ಆಲ್ಮಂಡಿ ಶಾಸನ ಬರ್ತದ. ಈ ಆಲ್ಮಂಡಿ ಶಾಸನವು ಕ್ರಿಸ್ತ ಶಕ 450, ಓಕೆನಾ. ಇದರ ಕರ್ತರು ಯಾರಪ್ಪ ಅಂತಂದ್ರೆ ಕಾಕುತ್ಸವರ್ಮ ಆಗಿರ್ತಾನ. ಇದು ಕನ್ನಡದ ಮೊಟ್ಟ ಮೊದಲ ಶಾಸನ ಅಂತ ಹೇಳ್ತೀವಿ. ಕನ್ನಡದ ಮೊಟ್ಟ ಮೊದಲ ಶಾಸನ ಆಲ್ಮಂಡಿ ಶಾಸನ. ಇದು ಎಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ಹಾಸನ ಜಿಲ್ಲೆಯಲ್ಲಿರುವ ಬೇಲೂರು ತಾಲೂಕಿನ ಆಲ್ಮಂಡಿ ಎಂಬ ಗ್ರಾಮದಲ್ಲಿರುವ ವೀರಭದ್ರೇಶ್ವರನ ದೇವಸ್ಥಾನದ ಮುಂಭಾಗದಲ್ಲಿರುವ ಶಾಸನವೇ ಆಲ್ಮಂಡಿ ಶಾಸನವಾಗಿರ್ತದೆ. ಈ ಶಾಸನದಲ್ಲಿ 16 ಸಾಲುಗಳು ಕಂಡು ಬರ್ತವ. ಅದರಲ್ಲಿ ಅಚ್ಚ ಕನ್ನಡದಲ್ಲಿ 23 ಅಕ್ಷರಗಳು ಕಂಡು ಬರ್ತವಲ್ಲಿ, ಓಕೆನಾ. ಆಲ್ಮಂಡಿ ಶಾಸನವು ಪ್ರಾರಂಭವಾಗುವುದು ವಿಷ್ಣು ಪುರಾಣದಿಂದ. ಈ ಶಾಸನದ ಮೇಲ್ಭಾಗದಲ್ಲೇ ಸುದರ್ಶನ ಚಕ್ರ ಕಂಡು ಬರ್ತದ. ಈ ಶಾಸನದ ಮೇಲೆ ರಾಜ ಆಜ್ಞೆ ಉಲ್ಲೇಖವಾಗ್ಯದ. ವಿಜಯ ಅರಸ ಪಲ್ಲವರೊಂದಿಗೆ ವೀರಾವೇಶದಿಂದ ಹೋರಾಡಿದ್ದಕ್ಕಾಗಿ ಆಲ್ಮಂಡಿ ಮತ್ತು ಮಳವಳ್ಳಿ ಗ್ರಾಮವನ್ನು ದಾನವನ್ನಾಗಿ ನೀಡಿದ ರಾಜ ಆಜ್ಞೆಯಾಗಿರ್ತದ. ಆಲ್ಮಂಡಿ ಶಾಸನಕ್ಕೆ ಬಳಸಿದ ಕಲ್ಲು ಯಾವುದಪ್ಪ ಅಂತಂದ್ರೆ ಬಳಪದ ಕಲ್ಲು. ಈ ಶಾಸನವನ್ನು 1936ರಲ್ಲಿ MH ಕೃಷ್ಣರವರು ಸಂಶೋಧಿಸಿದರು. ತಾಳಗುಂದ ಶಾಸನವು ಕ್ರಿಸ್ತ ಶಕ 475ರಿಂದ 490ರವರೆಗೆ ಕಂಡುಬರ್ತದ. ಇದರ ಕರ್ತೃ ಕವಿಕುಬ್ಜ ಅಂತ ಹೇಳ್ತೀವಿ. ಆ ಸಮಯದಲ್ಲಿ ಇದ್ದ ರಾಜ ಶಾಂತಿವರ್ಮ. ತಾಳಗುಂದ ಶಾಸನ ಕಂಡುಬರುವುದು ಸ್ಥಳ ಎಲ್ಲಿಯಪ್ಪ ಅಂತಂದರೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನಲ್ಲಿರುವ ತಾಳಗುಂದದ ಪ್ರಣವೇಶ್ವರ ದೇವಸ್ಥಾನದ ಮುಂದೆ ಇರುವುದೇ ತಾಳಗುಂದ ಶಾಸನ. ತಾಳಗುಂದ ಶಾಸನದಲ್ಲಿ ಸಂಸ್ಕೃತ ಭಾಷೆ ಕಂಡುಬರ್ತದ.
ಇದನ್ನು ಸಂಶೋಧಿಸಿದವರು BL rice. ಎಷ್ಟರಲ್ಲಪ್ಪ ಅಂತಂದರೆ 1894ರಲ್ಲಿ. ಇದು ಕರ್ನಾಟಕದಲ್ಲಿ ದೊರೆತ ಮೊಟ್ಟ ಮೊದಲ ಸಂಸ್ಕೃತ ಶಾಸನ ಅಂತ ಹೇಳ್ತೇವೆ. Most important. ಈ ಶಾಸನದಲ್ಲಿ ಕಾಕುತ್ಸವರ್ಮನನ್ನು ಕದಂಬರ ಕುಲಭೂಷಣ, ಕದಂಬರ ಕೀರ್ತಿ ಸೂರ್ಯ, ಕದಂಬರ ಅಜಯ ಸೂರ್ಯ ಅಂತೇಳಿ ಉಲ್ಲೇಖ ಮಾಡ್ಯಾರ. ಕಾಕುತ್ಸವರ್ಮನು ಬ್ರಾಹ್ಮಣರಿಗೆ 144 ಹಳ್ಳಿಗಳನ್ನು ದಾನವಾಗಿ ನೀಡಿರ್ತಾನ. ತಾಳಗುಂದ ಶಾಸನವು ಕದಂಬರ ಪಂಗಡವಾದ ಹರಿಪುರ ಪಂಗಡದ ಬಗ್ಗೆ ಉಲ್ಲೇಖಿಸುತ್ತದೆ. ಚಂದ್ರವಳ್ಳಿ ಶಾಸನ ಇದು 345ರಿಂದ 360ರವರೆಗೆ ಕಂಡುಬರ್ತದ. ಇದರ ಸ್ಥಾಪಕ ಯಾರಪ್ಪ ಅಂದ್ರೆ, ಇದರ ಕರ್ತೃ ಯಾರಪ್ಪ ಅಂತಂದರೆ ಚಂದ್ರವಳ್ಳಿ ಶಾಸನದ ಕರ್ತೃ ಮಯೂರವರ್ಮ. ಇದು ಪ್ರಾಕೃತ ಭಾಷೆಯಲ್ಲಿ ಕಂಡುಬರ್ತದ. ಇದು ಎಲ್ಲಿ ಕಂಡು ಬರ್ತದಪ್ಪ ಸ್ಥಳ ನೋಡೋದಾದ್ರೆ ಇದು ಚಿತ್ರದುರ್ಗದಲ್ಲಿ ಕಂಡುಬರ್ತದ. ಓಕೆನಾ? ಚಿತ್ರದುರ್ಗದ ಚಂದ್ರವಳ್ಳಿಯಲ್ಲಿ ಕಂಡುಬರ್ತದ. ಇದು ಕರ್ನಾಟಕದ ಮೊಟ್ಟ ಮೊದಲ ಪ್ರಾಕೃತ ಶಾಸನ ಅಂತೇಳಿ ಉಲ್ಲೇಖಿಸಿದವರು ಅಥವಾ ಕರೆದವರು ಯಾರಪ್ಪ ಅಂತಂದರೆ MH ಕೃಷ್ಣನವರು. ಈ ಶಾಸನವು ಮಯೂರವರ್ಮನ ಸಾಧನೆಗಳ ಬಗ್ಗೆ ಉಲ್ಲೇಖಿಸುತ್ತದೆ. ಮಯೂರವರ್ಮನು 18 ಕೆರೆಗಳನ್ನು ಉಲ್ಲೇಖಿಸಿದನು. ಮೊದಲ ಕೆರೆಯ ಯಾವುದಪ್ಪ ಅಂತಂದರೆ ಚಂದ್ರವಳ್ಳಿ ಕೆರೆ ಅಂತ ಹೇಳ್ತೇವೆ. ಅದೇ ರೀತಿಯಾಗಿ ನೆಕ್ಸ್ಟ್ ನೋಡೋದಾದ್ರೆ ಗುಡ್ನಾಪುರ ಶಾಸನ, ಇದು ಬನವಾಸಿಯಲ್ಲಿ ಕಂಡು ಬರ್ತದ. ಇದು ಪ್ರಾಕೃತ ಭಾಷೆಯಲ್ಲಿ ಕಂಡು ಬಂದರೆ ಈ ಶಾಸನವು ಕದಂಬರ ಬಗ್ಗೆ ತಿಳಿಸ್ತದ. ಓಕೆ. ಮಳವಳ್ಳಿ ಶಾಸನ, ಈ ಮಳವಳ್ಳಿ ಶಾಸನವು ಕ್ರಿಸ್ತ ಶಕ 450ರಲ್ಲಿ ಸ್ಥಾಪಿಸಲಾಯಿತು. ಇದನ್ನು ಸ್ಥಾಪಿಸಿದವರು ಯಾರಪ್ಪ ಅಂದ್ರೆ ಕಾಕುತ್ಸವರ್ಮ. ಮತ್ತು ಇದು ಯಾವ ಭಾಷೆಯಲ್ಲಿ ಕಂಡು ಬರ್ತದಪ್ಪ ಅಂತಂದ್ರೆ ಇದು ಪ್ರಾಕೃತ ಭಾಷೆಯಲ್ಲಿ ಕಂಡು ಬರ್ತದ. ಇದು ಯಾರ ಬಗ್ಗೆ ತಿಳಿಸ್ತದಪ್ಪ ಅಂತಂದ್ರೆ ಯಾವುದೋ ಮಳವಳ್ಳಿ ಶಾಸನ, ಇದು ಯಾರ ಬಗ್ಗೆ ತಿಳಿಸ್ತದ ಅಂತಂದ್ರೆ ಮಯೂರವರ್ಮನ ಬಗ್ಗೆ ತಿಳಿಸುತ್ತದ. ಈ ಮಯೂರವರ್ಮನ ಬಗ್ಗೆ ತಿಳಿಸ್ತದ. ಮತ್ತು ಈ ಶಾಸನದಲ್ಲಿ ಮಯೂರವರ್ಮನನ್ನು ದ್ವಿಜೋತ್ತಮ ಅಂತೇಳಿ ಕರೆಯಲಾಗಿದೆ. ಕದಂಬರ ಸ್ಥಾಪಕ ಮಯೂರವರ್ಮ, ಇವನ ಬಗ್ಗೆ ಚರ್ಚೆ ಮಾಡೋಣ. ಮಯೂರವರ್ಮನು ಕ್ರಿಸ್ತಶಕ 345ರಿಂದ 360ರವರೆಗೆ ಇವರ ಆಳ್ವಿಕೆ ಕಂಡು ಬರ್ತದ. ಓಕೆ. ಇವನ ನಿಜವಾದ ಹೆಸರು ಮಯೂರ ಶರ್ಮ ಅಂತ ಹೇಳ್ತೇವೆ. ಇವನ ತಂದೆ ಹೆಸರು ಬಂಧುಸೇನ, ಇವನ ಅಜ್ಜನ ಹೆಸರು ವೀರಶರ್ಮ. ಇವರ ರಾಜಧಾನಿ ಬನವಾಸಿ. ಒಂದು ದಿನ ವಿದ್ಯಾಭ್ಯಾಸಕ್ಕೆಂದು ಮಯೂರವರ್ಮನು ಕಂಚಿಗೆ ತೆರಳಿದ್ದನು. ಆಗ ಮಯೂರ ಶರ್ಮ ಮತ್ತು ಆತನ ತಾತನಾದ ವೀರಶರ್ಮ ಸ್ನಾನ ಮಾಡಲು ನದಿ ತೀರದಲ್ಲಿ ತಮ್ಮ ಬಟ್ಟೆಗಳನ್ನಿಟ್ಟು ಹೋಗಿ ಸ್ನಾನ ಮಾಡಿದರು. ಈ ಸ್ನಾನ ಮಾಡ್ತಿರ್ಬೇಕಾದಾಗ ಪಲ್ಲವರ ದೊರೆಯಾದ ಶಿವಸ್ಕಂದ ವರ್ಮ ತನ್ನ ಕುದುರೆಗಳು ಇವರ ಬಟ್ಟೆಗಳನ್ನು ತುಳಿದು ಮಡಿಯನ್ನ ಹಾಳು ಮಾಡ್ತವ. ಇದರಿಂದ ಸಿಟ್ಟಿಗೆದ್ದ ಮಯೂರವರ್ಮನು ನ್ಯಾಯಕ್ಕಾಗಿ ಪಲ್ಲವರ ಆಸ್ಥಾನಕ್ಕೆ ಹೋತಾನ. ಹೋದಾಗ ಅಲ್ಲಿ ಶಿವಸ್ಕಂದವರ್ಮನು ಅವನಿಗೆ ನ್ಯಾಯವನ್ನು ದೊರಕಿಸದೆ ಅವನಿಗೆ ಅವಮಾನ ಮಾಡ್ತಾನ. ಇದರಿಂದಾಗಿ ಕೋಪಗೊಂಡ ಮಯೂರವರ್ಮನು ಶ್ರೀಶೈಲಕ್ಕೆ ತೆರಳುತ್ತಾನ. ತನ್ನ ತಾತನ ಸಹಾಯದಿಂದ ಅಥವಾ ಮಾರ್ಗದರ್ಶನದಿಂದ ಕಾಡು ಜನಗಳನ್ನ ಗುಂಪುಗೂಡಿಸಿ ಪಲ್ಲವನ ಸಾಮಂತನಾದ ಬೃಹತ್ ಬಾನುನ ಮೇಲೆ ದಾಳಿ ಮಾಡಿ ಆತನನ್ನು ಸೋಲಿಸ್ತಾನ ಅಥವಾ ಸೋಲಿಸಿದನು. ನಂತರ ಪಲ್ಲವರ ದೊರೆಯಾದ ಶಿವಸ್ಕಂದವರ್ಮನನ್ನ ಸೋಲಿಸಿ ಮಲಪ್ರಭಾ ನದಿಯ ತೀರದಲ್ಲಿರುವ ಪೊನ್ನಾರು, ಈ ಪೊನ್ನಾರು ಪ್ರದೇಶವನ್ನು ವಶಪಡಿಸಿಕೊಳ್ತಾನ. ಇವನ ಬಗ್ಗೆ ಉಲ್ಲೇಖವಿರುವ ಶಾಸನ ಯಾವಪ್ಪ ಅಂತಂದರೆ ಚಂದ್ರವಳ್ಳಿ ಶಾಸನ ಮತ್ತು ಮಳವಳ್ಳಿ ಶಾಸನ ಅಂತ ಹೇಳ್ಬೇಕಾಗುತ್ತೆ. ಓಕೆನಾ? ಇವನು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯನ್ನ ತನ್ನ ಸಾಮ್ರಾಜ್ಯವನ್ನಾಗಿ ಮಾಡಿಕೊಳ್ತಾನೆ, ಅಂದರೆ ರಾಜಧಾನಿಯನ್ನಾಗಿ ಮಾಡಿಕೊಳ್ತಾನ. ಮಾಡಿಕೊಂಡು ಕದಂಬ ಮನೆತನನ್ನ ಸ್ಥಾಪನೆ ಮಾಡ್ತಾನೆ. ನಂತರ ಕಂಗವರ್ಮ ಬರ್ತಾನ. ಈ ಕಂಗವರ್ಮನು 360ರಿಂದ 370ರವರೆಗೆ ಮಾತ್ರ ಇವನ ಆಳ್ವಿಕೆ ಕಂಡು ಬರ್ತದ. ಈ ಕಂಗವರ್ಮ ಯಾರಪ್ಪ ಅಂತಂದ್ರೆ ಮಯೂರ ವರ್ಮನ ಮಗ ಇರ್ತಾನೆ. ಮಯೂರ ವರ್ಮನ ಮಗ ಯಾರು? ಕಂಗವರ್ಮ. ವಾಕಟಕರ ದೊರೆಯಾದ ವಿದ್ಯಾಸೇನನು ಕಂಗವರ್ಮನನ್ನು 2 ಬಾರಿ ಸೋಲಿಸ್ತಾನ. ಆ ಸೋಲಿನ ಅವಮಾನ ತಾಳದೆ ಕಂಗವರ್ಮ ಆತ್ಮಹತ್ಯೆ ಮಾಡಿಕೊಳ್ತಾನ. ಇಲ್ಲಿಗೆ ಇವನ ಚಾಪ್ಟರ್ ಕ್ಲೋಸ್. ನೆಕ್ಸ್ಟ್ ಬರ್ತಾನ ಈ ಕಂಗವರ್ಮನ ಮಗ ಬರ್ತಾನ, ಅಥವಾ ಯಾರಪ್ಪ ಅಂತಂದ್ರೆ ಭಗೀರಥ ವರ್ಮ ಅಂತ ಹೇಳ್ತೀವಿ. ಈ ಭಗೀರಥ ವರ್ಮನ ಬಗ್ಗೆ ಓಕೆ ಫ್ರೆಂಡ್, ನನ್ನ ಚಾನಲನ್ನು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ.